Hi guys, welcome back to Smitha Dinakar YouTube channel. ಈಗ ಗಿಫ್ಟ್ ಓಪನಿಂಗ್ ಎಲ್ಲ ಉಂಟು. ನಿನ್ನೆ ಮ್ಯಾರೇಜಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಅದನ್ನೆಲ್ಲ ಓಪನಿಂಗ್ ಇದೆ. ಸೊ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ತೋರಿಸ್ತೇನೆ.
ಇದರಲ್ಲಿ ನಾವು ಫಸ್ಟಿಗೆ ಅಣ್ಣನಿಗೆ ಎಷ್ಟು ಗಿಫ್ಟ್ ಬಂದಿತ್ತು, ಅತ್ತಿಗೆಗೆ ಎಷ್ಟು ಗಿಫ್ಟ್ ಬಂದಿತ್ತು ಅಂತ ಹೇಳಿ ಎರಡು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡ್ವಿ. ಸೊ ನಾನು ಇವಾಗ ಫಸ್ಟ್ ವೀಡಿಯೋದಲ್ಲಿ ಅತ್ತಿಗೆಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿ ತೋರಿಸ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಅಣ್ಣನ ಗಿಫ್ಟನ್ನು ತೋರಿಸ್ತೇನೆ.
ಯಾರು ಬರೀತಾ ಇದ್ದಾರಾ?
ದೀಶ್ ಬರೀತಾ ಇದ್ದಾನೆ.
ಫಸ್ಟ್ ಯಾರು ಸ್ಟಾರ್ಟ್ ಮಾಡುದು? ಅತ್ತಿಗೆ.
ಅತ್ತಿಗೆದು.
ಅಲ್ಲ,
ಕನ್ನಡದಲ್ಲಿ ಬರಿಬೇಕು.
ಮಮ್ಮಿ ಅಲ್ಲಿ ಅವಳು ಯೂಟ್ಯೂಬ್ಗೆ ಹಾಕ್ತಾಳೆ, ಎಲ್ಲ ಬೈಬೇಡಿ.
ನಾವು ಇದೆ ಬರೆಯದ್ರೆ
ಬೈಯದಿದ್ರೆ ಇವರು ಎಸ್ ಎಲ್ ಸಿ ಬೈಲು. ಕನ್ನಡ
ನೀನು ಮಾತಾಡು, ನೀನು ಮಾತಾಡು.
ಎಸ್ ಎಲ್ ಸಿ ಫೈಲ್ ಆದವರು ಇವರು, ಇವರಿಗೆ ಬರೀಲಿಕ್ಕೆ ಗೊತ್ತುಂಟು.
ಬ್ರೇಸ್ಲೆಟ್ ಸಿಕ್ಕಿಯಾ?
ನೋಡ.
ಬ್ರೇಸ್ಲೆಟ್.
ಯಾರು?
ಲವಿನ್.
Silver bracelet.
ಎರಡನೇ ಹೆಸರು ಎಂತದ ಹೇಳು ಅವನೊಟ್ಟಿಗೆ.
ತಾನಿಯಾ ತಾನಿಯಾ.
ತಾನ್ಯಾ. ತಾನ್ಯಾ T S S.
ಏ, ಅಲ್ಲಿದ್ದು ತಗೋ.
ಸಾನಿ ಅಲ್ಲ.
Photo frame.
ಇದು ತ್ರೋಚನ ನಾ
ಏ ಮಲ್ಕೆ ಮಲ್ಕೆ.
ಬೇಡ ಬನ್ನಿ ಮತ್ತೆ ಯಾರೋ
ದುಬೈ.
ಪಚ್ಚು, ಇಲ್ಲಿ ಡೈನಿಂಗ್ ಟೇಬಲ್ ಅಲ್ಲಿ ನೋಡು.
ಈಗ ಇದು ಎಲ್ಲ ಗೆಸ್ ಮಾಡಬೇಕು. ಯಾರ್ದು ಹತ್ರ ಬರ್ತಾರೆ ಅವ್ರಿಗೆ ಆ ಕವರಿಂದ ಒಂದ್ ಸಾವಿರ ರೂಪಾಯಿ.
ಎಂತ ಎಂತ?
ಹಾ, ಕಾರ್ಡ್ ಕಾರ್ಡಲ್ಲಿ ಟೋಟಲ್ ಅಮೌಂಟ್ ಎಷ್ಟು ಬಂದಿದೆ?
ಹತ್ರದಲ್ಲಿ ಗೆಸ್.
ದುಡ್ಡು ನೋಡಿ ಅಲ್ಲ, ದುಡ್ಡು ನೋಡಿ ಅಲ್ಲ.
ಟೋಟಲ್ ಅವನಿಗೆ ಎಷ್ಟು ಸಿಗ್ತದೆ ಅಂತ guess.
ಸಾರಿಯಾ?
ದುಡ್ಡು ನೋಡಿ ಅಲ್ಲ, ಕವರ್ ಈಗ್ಲೇ ಅಂದಾಜು ಮಾಡ್ಲಿಕ್ಕೆ.
ಅದು ಬರ್ದಿಡ್ಬೇಕು ಇದಾಗಲಿ ಮತ್ತೆ.
ಹಾ. ಇದು ಯಾರ್ದು?
Friends gang.
ಒಂದೂವರೆ ಲಕ್ಷ ಇರ್ಬೋದು.
ನನ್ನ ಅಷ್ಟೇ, ನಾ ಆಗ ಚಿಕ್ಕಪ್ಪಂಗೆ ಹೇಳ್ದೆ.
ಇರ್ಬೋದು ಕೊಟ್ಟು.
ಓ.
ಪಾತ್ರೆ.
ಚಿಕನ್ ಮಡಿಕೆ.
ಕಡಾಯಿ.
ಅದೆಲ್ಲ ನಿಮ್ಮ ರೂಮ್ಗೆ.
ಅವ್ರು ಕವರ್ ಕೊಟ್ಟದ್ದು.
ಅಲ್ಲ ಅಲ್ಲ.
ತುಕ.
ಮೂರು ಕೆಜಿ.
ಈ ಕಡೆಯಲ್ಲಿ ಚಿಕನ್ ಮಾಡುವ ಚಿಕನ್ ಸ್ಪಾನ್ಸರ್ ಇದ್ರೆ ಹೇಳಿ.
ದೀಕ್ಷಿತ್.
ಅಲ್ಲ, ಈ ವಿಡಿಯೋದಿಂದ ದಿನ ಸ್ಮಿತಾ ದಿನಕರ ರೆವಿನ್ಯೂ ಬರುವಾಗ ಕಾರಣ ಇಂದ ಮೂರು ಕೆಜಿ ಚಿಕನ್ ಅವರ ಕಡೆಯಿಂದ ಸ್ಪಾನ್ಸರ್. ಅದಲ್ಲ.
ಸೂಪರ್. ಅಲ್ಲ, ಇದಲ್ಲೊಂದು
ಮಾಡ್ಬೋದು.
ಕೆಜಿಗೆ?
ಹೌದು.
ಐದು ಕೆಜಿ.
ಅದರ ಹೆಸರು ಬರ್ದುಂಟಾ?
ಸಪ್ರೇಟ್ ಸಪ್ರೇಟ್ ಉಂಟು ಅದರಲ್ಲಿ.
ಓ, ಇದು ಸೂಪ್ ಕುಡಿಲಿಕ್ಕೆ ಆಯ್ತು.
ಹಾ, ಸೂಪ್ ಟೆನ್ಷನ್ ಮಾಡ್ತಾರೆ.
ಕುಪ್ಪಿಯ ಇದು.
ಭರಣಿ ಆಗಿ.
ಕುಪ್ಪಿಯ.
ಸರ್, ರೆಡಿಮೇಡ್ ಬರ್ತದಲ್ಲ.
ಅದು ಭರಣಿ ಅಲ್ಲ.
ಅದು ಡಾಕ್ಟರ್ ಬಾಕಂಡು.
ಅದು ಬೆಂಗಳೂರು.
ಬೆಂಗಳೂರು.
ಮೂರು ಪ್ಲೇಟ್ ಮೂರಾ?
ಹಾ.
ಬೆಂಗಳೂರು ಬಾಡಿಗೆ ಇರ್ಬೋದು ಟೆಂಪಕ್ಕೆ.
ಅದು ಡಾಲ್.
ಅದೆಂತ?
ಅದು ಡಾಲ್.
ಹೌದಾ?
ನೋಡು, ಗೊತ್ತಿಲ್ಲ, ಅದು ಮುಟ್ಟಾಗ ಹಾಗೆ ಆಗ್ತದೆ, ಪಿಚಿ ಪಿಚಿ ಆಗ್ತದೆ.
ಎಲ್ಲ ಬಟ್ಟೆ ಎಲ್ಲ
ಎಲ್ಲ ಬಟ್ಟೆ ತ- ಆ? ತಕೊಳ್ಳಿ.
ಬಟ್ಟೆ ನೋಡಿ.
ಬಟ್ಟೆ ಬಟ್ಟೆ ಅದು.
ಎಂತ ಹೇಳುದು?
ಬಟ್ಟೆ ಸಾರಿಯಾ?
ಮೂತಿತ್ತು ನಾನಾಗ ಆಯ್ತಾ?
ಸಾರಿ.
ಫ್ಯಾನ್ಸಿ ಸೀರೆ.
ನೆಕ್ಸ್ಟ್ ಗಿಫ್ಟ್ ಸಾರಿಯಾ? ಚಂದ ಉಂಟು. ನೆಕ್ಸ್ಟ್ ಸಾರಿ. ಸಾರಿ ಮೂರಾಯ್ತಲ್ಲ.
ಯಾವ ಕಲರ್ ಅದು? ಹಾ, ಅದೆಂತ ಕಲರ್?
ಸಾರಿ ಈಗ ಮೂರ.
ಆ ಕಲರ್ಗೆ.
ಇದು ಬಟ್ಟೆನಾ ಅಂತ.
ಸಾರಿ ಹಾ.
ಅವರಿಗೆ
ಈ ಕತ್ತಲೆಗೆ ಕಣ್ಣಿಗೆ.
ನಿಮಗೆ ಟೆಂಪಲ್ಗೆಲ್ಲ ಹೋಗ್ಲಿಕ್ಕೆ ಸುಲಭ ಆಯ್ತು, ಸಾರಿಯೇ ಕೊಟ್ಟಿದ್ದಾರೆ ಎಲ್ಲ ಸಹ.
ಸ್ಯಾರಿ ಪ್ರಶ್ನೆ ಅಲ್ಲ, ಬ್ಲೌಸ್ ಹೊಲ್ಸಿ ಕೊಡ್ಬೇಕು.
ಇವಾಗ ಈಗ ಟೆನ್ಷನ್ ಶುರು ಔಟು ಅಷ್ಟೇ, ಐನೂರು.
ಅಮ್ಮನಿಗೆ ಭಾರಿ ಇಷ್ಟ ಆಗಿದೆ ಆ ಸಾರಿ ಅಂತ.
ಯಾವುದು ಇದಾ?
ಕೊಟ್ರೆ ಸಾಕಾ? ನೆಕ್ಸ್ಟ್ ಅವರು ಅದನ್ನು
ಈ ಕಳ ಈ ಕಳ ಕೊಡು ಅಮ್ಮನಿಗೆ.
ಅಮ್ಮನಿಗೆಲ್ಲಪ್ಪ ನೋಡಿಕೆ ಅಷ್ಟೇ. ಇಂದಾ, ಇದರಲ್ಲಿ.
ಅಲ್ಲಿ ಕೆಳಗೆ ಸುತ್ತು ಗಮಟೆ.
ಹಾ, ಇದು ಚಂದ ಉಂಟು ಸಾರಿ.
ಈ ಕಲರ್.
ಇದು ಫೋರ್ತ್ ಸಾರಿ ಅಲ್ಲ?
ವಿತ್ ಬ್ಲೌಸ್.
ಫೋರ್ತ್ ಸಾರಿ.
ಅದು ಸಾರಿಯಲ್ಲೇ ಉಂಟು ಬ್ಲೌಸ್, ಸ್ಟಿಚ್ ಮಾಡ್ಕೊಡ್ಬೇಕು.
ಮತ್ತೆ ಎಲ್ಲದೆಂತ ಬೇರೆದಲ್ಲಿ ಬರ್ತದೆ ನನಗೆ ಅದು.
ಮೇಲೆ.
ಎಂತ?
ಇಂದ ಇಲ್ಲೊಂದು ಸೀರೆ ಓಪನ್ ಮಾಡುದಾ?
ಸೀರೆ ಅಂದೆಯಾ? ಅಲ್ಲ, ಇದು ಅಲ್ಲ ಇದು.
ಸೀರೆ ಅಲ್ಲ ಮಾರಾಯ, ನಿಂಗೆ ಶರ್ಟ್ ಪ್ಯಾಂಟ್ ಅದು. ಮನೆ ಸೀರೆಯಾ?
ಇದು ಚೂಡಿದಾರ.
ಚೂಡಿದಾರ ಅಂದ್ರೆ ಕೊಡು.
ಈ ಸಾರಿ ಟ್ರೆಂಡಿಂಗ್ ಸಾರಿ ಇದು.
ಹೊರ ರಾಮರಾಜ್ಯದ ಹಾಕಿ ಪ್ಯಾಕ್ ಮಾಡ್ದ ಅಂತ ಹೌದು.
ಟ್ರೆಂಡಿಂಗ್ ಸಾರಿ ಇದು.
ಅಲ್ಲ, ಮೋಸ್ಟ್ಲಿ ರಾಮರಾಜ್ಯದ
ಹಾ,
ಹಾ, ತ್ರೀ ಡಿ ಸಾರಿ ಅದು. ತ್ರೀ ಡಿ ಅಲ್ಲ ಮಾತ್ರ, ಟೂ ಡಿ.
ಮೈಸೂರು ಸಿಲ್ಕಿನಾಗ ಉಂಟಲ್ಲ.
ಸಿಲ್ಕಿನಾಗಿದೆ.
ನೋಡ, ಅದು ಎರಡೆರಡು ಸಲ ವಿಡಿಯೋದಲ್ಲಿ ಪರವಾಗಿಲ್ಲ.
ಮೈಸೂರು ಸಿಲ್ಕ ಅಂತ,
ಬನ್ನಿ ಕೊಡೋಣ.
ಆತಿಗ್ದಮ್ಮ.
ಮೈಸೂರು ಸಿಲ್ಕ್ ಅಲ್ಲ ಅದು?
ಹಾ, ನೋಡೋದು ನೋಡೋದು.
ಹಾ.
ಸ್ಮಿತಾ.
ಹಾ.
ಪ್ರಾರ್ಥನಾ ಅಲಂಕಾರ ದಿಶೋ.
ಇಂದೇಮ್ಮ.
ನೆಕ್ಸ್ಟ್ ಪ್ರಾರ್ಥನಾ ಅಲಂಕಾರ.
ಓ, ಇದು ಫ್ಯಾನ್ಸಿ ಸಾರಿಯಾ?
ಚಂದ ಉಂಟಲ್ಲ ಅದು, ಕಲರ್ ಚಂದ ಉಂಟು.
ಇದು ಹಳೆ ಓಲ್ಡ್ ಮೂವಿನ ಹೀರೋಯಿನ್.
ಹೌದು, ಅದೇ. ಹಾ, ಮಂಜುಳ ಉಟ್ಕೊಂಡು ಹೋದಾಗೆ ಉಟ್ಕೊಂಡು ಹೋಗ್ಬೇಕು, ಹಾಗೆ ಉಂಟದು.
ಅದು ಆರನೇ ಸಾರಿ. ಚಂದ ಉಂಟದು ಸಾರಿ.
ಅದು ಓಪನ್ ಮಾಡಮ್ಮ, ಎಂತ ಚೂಡಿಯಾ?
ಚೂಡಿದಾರ.
ಚೂಡಿಯಾ?
ಅಲ್ಲ, ಇದು ಉಡ್ಲಿಕ್ಕೆ ಚಂದ, ಸುಲಭ.
ಸಿಲ್ವರ್.
ಸಲ್ವಾರ್.
ಅದು ಚಂದ ಉಂಟು ನೋಡಿ ಸಿಂಪಲ್ ಆಗಿ.
ಚೂಡಿದಾರಲ್ಲ.
ಆ ಸಲ್ವಾರ್ ಅಂತಿಲ್ಲ, ಚೂಡಿದಾರ ಅದು ಅದೇ.
ಅದೇ ಅದೇ ಸೇಮ್, ಸ್ವಲ್ಪ ಚೇಂಜ್.
ಚೂಡಿದಾರ ಬರ್ತೇನೆ.
ನೋಡಿ
ಸೌಂಡ್ ಬರಲ್ಲ.
ಅದಕ್ಕೆ ಅದು ಮತ್ತೆ ಸ್ವೀಟ್.
ಹೌದಾ?
ಅದೆಂತ ಶೂಟ್ ಮಾಡುದು?
ಹಾ, ವೇಣುಗೋಪಾಲ್ ಕಟ್ಟ ಕೊಡಿ.
ಪಾಟ್, ಅನ್ನ ಮಾಡೋ ಪಾಟ್, ಅದು ಸಹ ಆಯ್ತು, ಕುಕ್ಕರ್ ಆಯ್ತು.
ವಾ, ಇದು ಬೆಸ್ಟ್ ಬೆಸ್ಟ್ ಇದು. ನೈಟ್ ರೈಸ್ ಇಟ್ಟರೆ ಬೆಳಿಗ್ಗೆ ಆಗ ಬೆಂದಿರ್ತದೆ.
ಅದರಲ್ಲಿ ಇದು ಬಟ್ಟೆ ಒಗಿಲಿಕ್ಕೆ ಹೋಗ್ಬೋದಾ? ಇದರಿಂದ ಬಟ್ಟೆ ಒಗಿಲಿಕ್ಕೆಲ್ಲ ಹೋಗ್ಬೋದು.
ಹೌದು.
ಅಡ್ಡಿ ಹಿಡಿದಿಲ್ಲ.
ಅಲ್ಲಿ ಸೋಫಾ ರೆಡಿ ಇಡಿ ಅಮ್ಮ, ಸೋಫಾ ರೆಡಿ ಇಡಿ.
ಇಂಥದೆಲ್ಲ ನಮ್ಮ ನಮ್ಮ ಮಮ್ಮಿಗೆ ಬೇಕು. ಹಾಲು ಉಕ್ಕಿಸುವಂಥದ್ದು, ಹಾಲು ಕುದಿಸುವಂಥದ್ದು, ಈ ತರ.
ಕುಕ್ಕರ್ ಕುಕ್ಕರ್
ಅದು ತಂದಿದೆಯಾ? ಅದು ಹಾಳಾಗುದು ನಮ್ಮಲ್ಲಿ.
ಕುಕ್ಕರ್ ಬರ್ತದ ಆ ಥರ.
ತಂದಿದ್ದೇನೆ ಕೆಪ್ಟನ್, ತಂದದ್ದು ನಾನು ತಂದಿತ್ತು. ಅವ ಎಷ್ಟು ಬೇಗ ನಾನಿಲ್ಲದೆ ಇವರೆಲ್ಲ ಭಂಗ ಮಾಡ್ತಾರೆ ಅವ. ಇದು ಮನೆ ಕಟ್ಟಿದೆ ನಾನು ಅಂತ ಹೇಳ್ತೇನೆ ನಾನು.
ದೋಪ ಆಗ ಹೇಳ್ತಿದ್ದ, ಈ ಉಂಗುರ ನಾ ಕಷ್ಟಪಟ್ಟು ಮಾಡಿದ್ದು ಅಂತ ಹೇಳ್ತಿದ್ದ. ಹೌದು ಹಾ.
ಅಲ್ಲಿ ಕೆಳಗಡೆ ಸಿಗತ್ತಮ್ಮ ಪುನಃ.
ನಿನ್ನದಲ್ಲ, ನನ್ನದಲ್ಲ ಒಂದದು. ನಂಗೆ ಅರ್ಧ ಚಿಕ್ಕಪ್ಪ ಹೇಳೋ ತನಕ ಹಿಂಗೆ ಅದು.
ಇದು ಇದು ನೋಡು.
ಹಿಂಗೆಲ್ಲ ಫೋಟೋ ಒಂದು ನಂದು ಚಿಕ್ಕಪ್ಪ.
ಈ ಅಮ್ಮನ ಕಣ್ಣದಮ್ಮ ಅಲ್ಲೇ ಬ್ಲರ್ ಆಗಿತ್ತು, ಆದ್ರೆ ಅಮ್ಮ ಗೊತ್ತಾದಲ್ಲ.
ಅಲ್ಲ ಅಲ್ಲ, ನಾವು ಯಾವ ಪಟ್ಟಕ್ಕೆ
ಕೌಶಿನ ಮೊಬೈಲ್.
ನಂದೇ ಅಂತ ಈ ಸರಿ ಫೋಟೋ ಇಲ್ಲ ಅದು.
ಅದು ದಿನಕರ ಚಿಕ್ಕಪ್ಪನು ಅಮ್ಮನು.
ಯಾಕಪ್ಪ?
ಹೌದು, ಅವರೇ.
ಚರ್ಮ.
ಇಡ್ಲಿದು ಎರಡು ಸಿಕ್ಕಿದೆ ಇಡ್ಲಿ.
ಎಂತದು? ಇಡ್ಲಿ ಬೌಲಾ?
ಫೋಟೋಕ್ಕೆ ಇರ್ಲಿಲ್ಲ ಈ ಸಲ.
ಇಡ್ಲಿ ಪಾತ್ರೆ ಎರಡಾಯ್ತು.
ಮೊಬೈಲಲ್ಲಿ ತೆಗ್ದದ ಫೋಟೋ.
ಅದು ನಿಮಗೆ ಬೆಂಗಳೂರು ತಗೊಂಡು ಹೋಗ್ಲಿಕ್ಕೆ ಆಯ್ತು, ಬೆಂಗಳೂರಿಗೆ ಅಲ್ಲಿ ಮಾಡ್ಲಿಕ್ಕೆ.
ಆ, ಅದು ಸಹ ಇಡ್ಲಿ ಪಾತ್ರ ಅಲ್ಲ?
ಹಾ, ಎರಡು ಇಡ್ಲಿ ಪಾತ್ರ.
ಏ, ನಿನ್ನ ಫೋಟೋ ಹಾಕು.
ಅನಿಕಾ.
ವಾ, ಸಾರಿ, ಏಳನೇ ಸಾರಿ ಅಲ್ಲ ಇದು, ಸೆವೆಂತ್.
ಸೆವೆನ್ ಸಾರಿಯಾ?
ಹಾ, ಸಿಕ್ಸ್ ಆಗ್ಲೇ ಆಯ್ತು, ಆಗಿರ್ಬೇಕು. P S R collection.
ಅದನ್ನೊಂದು ಸಾರಿಯೇನಾ?
ಆಗ ಸಾರಿ ಫ್ರೆಂಡ್ ಕೊಟ್ಟದಂತಲ್ಲ.
ಅತ್ತಿಗೆಗೆ.
ಲೆಮನ್ ಕಲರಾ?
ಅಲ್ಲ, ಅದರ ಕೈಯ ಆಚೆ.
ಆಮೇಲೆ ಇನ್ನು ಜನ ಜಾಸ್ತಿ ಐತೆ, ಹೇಗೆ ಸ್ವಲ್ಪ ದೊಡ್ಡ
ಇಲ್ಲ, ಚಪಾತಿ ಚಪಾತಿ ಮಾಡಿ ಅದೆಲ್ಲ ಹಾಕಿಟ್ರೆ ಆಯ್ತು ಬೆಳಿಗ್ಗೆ.
ದೊಡ್ಡದುಂಟು. ಇದೇ ತರದ ಮನೇಲಿ ಉಂಟಲ್ಲ ಮಗ?
ಅಷ್ಟು ದೊಡ್ಡದಲ್ಲ.
ಅಲ್ಲ, ಸಣ್ಣದು ಇದೇ ತರದ್ದು.
ಮೂರು ದಿನ ತಿನ್ಬೋದು.
ಹೌದು, ನಿಮ್ಮ ಚಾನ್ಸ್ ಯಾವಾಗ್ಲೂ ಮಾಡಿ ಇಡುದು ಅಲ್ಲಿ. ಏ, ನೀನು ಸ್ವಲ್ಪ ಊಟ ಮಾಡಿ, ನೀನು ಸಪೂರ ಇದ್ದಿಲ್ಲ, ಹಾಗೆ ಚಿಕ್ಕ ಕುಕ್ಕರ್ ಹೊಟ್ಟೆ.
ಹಾ, ಕುಕ್ಕರ್ ನೋಡಿ, ಇದು ನಿಮಗೆ ಬ್ಯಾಂಗ್ಳೂರಿಗೆ ತಗೊಂಡು ಹೋಗ್ಲಿಕ್ಕೆ ಆಯ್ತು, ಕರೆಕ್ಟ್ ಉಂಟು.
ಇಬ್ಬರಿಗೆ ಸೆಟ್ ಮಾರ್ರೆ.
ಇದಿಷ್ಟು ಅತ್ತಿಗೆದು ಗಿಫ್ಟು. ನೆಕ್ಸ್ಟ್ ಅಣ್ಣನ ಗಿಫ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.